ನಡೆಸಿದ್ದಾರೆ. ನನಗೆ ಹೋಗುವಾಗ ಎಷ್ಟು ಖುಷಿ ಆಗ್ಬೋದು. ಅದರಲ್ಲಿ ಹಲಸಿನ ಹಣ್ಣು, ಬೇರೆ ಬೇರೆ ಹಣ್ಣುಗಳು ಬಂದಾಗ. ಅದಕ್ಕೆ ಹೇಳುವಂಥದ್ದು, ಪರಿಸರದ ಬಗ್ಗೆ ಕಾಳಜಿ ಬೇಕು, ಪರಿಸರವನ್ನು ಉಳಿಸಬೇಕು. ನೀವು ಎಷ್ಟು ಜನ ಮಕ್ಕಳಿದ್ದೀರಿ ಈಗ? ಒಂದು 70, 100, 100 ಜನ ಇದ್ದೀರಿ ಅಲ್ವಾ? ನೀವು ಒಂದೊಂದು ಗಿಡವನ್ನು ಸಾಕಿದ್ದೀರಾ? ಒಂದೊಂದು ಗಿಡವನ್ನು ನೀವು ಸಾಕಬೇಕು. ಮಾವಿನದಾಗ್ಲಿ, ಹಲಸಿದಾಗ್ಲಿ, ಒಂದು ಗಿಡ ನಡಿ. ನಿಮ್ಮ ತಾಯಿ ಹತ್ರ ಜಗಳ ಮಾಡಿ, ನಿಮ್ಮ ತಂದೆ ಹತ್ರ ಜಗಳ ಮಾಡಿ, ಇದಕ್ಕೆ ಗೊಬ್ಬರ ಹಾಕಬೇಕು. ನೀವು ವೇಸ್ಟ್ ಆಗುವಂತ ನೀರನ್ನು ಅದಕ್ಕೆ ಹಾಕಿ, ಅದರಲ್ಲಿ ಹಣ್ಣು ಬರುವಾಗ ನಿಮಗೆ ಎಷ್ಟು ಸಮಾಧಾನ ಆಗ್ತದೆ, ಆಗುದಿಲ್ವಾ? ನಾನು ನಟ್ಟಿರುವಂಥ ಮರದಲ್ಲಿ ಫಸ್ಟ್ ಕ್ಲಾಸ್ ಮಾವಿನ ಹಣ್ಣಾಗಿದೆ, ಆನಂತರ ಹಲಸಿನ ಹಣ್ಣಾಗಿದೆ, ನೇರಳೆ ಆಗಿದೆ. ಇದರಲ್ಲಿ ನಾವು ಸಂತೋಷ ಪಡುವಂತಹ ಕೆಲಸವನ್ನು ಮಾಡಬೇಕು. ಇದಕ್ಕೇನು ದೊಡ್ಡವರು ಬೇಕಂತ ಇಲ್ಲ. ಒಂದು ಬಕೆಟ್ ನೀರನ್ನು, ವೇಸ್ಟ್ ಬಕೆಟ್ ನೀರನ್ನು ಹೋಗಿ ತಗೊಂಡು ಹಾಕ್ಬೋದು. ವೇಸ್ಟ್ ಇರುವಂತಹ ಗೊಬ್ಬರವನ್ನು ಒಂದು ದಿವಸ ಭಾನುವಾರ ತಗೊಂಡು ಹೋಗಿ ಅದಕ್ಕೆ ಹಾಕ್ಬೋದು. ನಿಮ್ಮ ಹೆಸರಿನಲ್ಲಿ ಒಂದು ಗಿಡ ನಡಲಿಕ್ಕೆ ಆಗ್ತದಾ? ಅದಕ್ಕೆ ದೊಡ್ಡ ಜಾಗ ಬೇಕಂತ ಏನಿಲ್ಲ, ಸೈಡಲ್ಲಿ ನೆಟ್ಟರು ಆಗ್ತದೆ. ಇಂಥ ಗಿಡಗಳನ್ನು ನೀವು ಮಾಡಬೇಕು. ಮಾಡ್ತೀರಾ? ಮಾಡ್ತೀರಿ? ಒಂದೊಂದು ಗಿಡಗಳನ್ನು ನೆಡಬೇಕು. ಗಿಡ ಎಲ್ಲಿ ಸಿಗ್ತದೆ ಅಂತಂದ್ರೆ ನೋಡಿ, ಇವರನ್ನು ಇಟ್ಕೊಂಡು.